ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ kathamanjari ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ರಿತು. ಇದು ಯುಗಳಗೀತೆ ಭಾಗ 46. ಅವರ ಕೂಗು ಕೇಳಿ ಒಂದು ಕ್ಷಣ ತಟಸ್ಥನಾಗಿ ನಿಂತುಬಿಟ್ಟ ಪ್ರಖ್ಯಾತ್. ಅವನಿಗೂ ಅದೇ ಬೇಕಿತ್ತೇನೋ. ತನ್ನ ಮಾತುಗಳಿಗೆ ಅವರು ಪ್ರತಿಕ್ರಿಯಿಸಬೇಕಿತ್ತು. ಮೊಮ್ಮಗುವಿನ ಮೇಲಿನ ಅಕ್ಕರೆಯನ್ನು ಯಾವುದಾದರೂ ರೀತಿಯಲ್ಲಿ ಹೊರಗೆಡವಬೇಕಿತ್ತು. ಮೌನವಾಗಿ ನಿಂತವನು ಅವರ ಮಾತುಗಳಿಗೆ ಕಿವಿಯಾದ. ಹೌದು, ನೀವಿಬ್ರು ನಮ್ಮ ಪಾಲಿಗೆ ಸತ್ತು ಹೋಗಿದ್ದೀರಾ. ನೀವು ಮಾಡಿರೋದೇನೋ ಸಣ್ಣ ಮೋಸ ಅಲ್ವಲ್ಲ. ನಿಮ್ಮ ಕಣ್ಣೀರಿಗೆ ಕರಗಿ ಕ್ಷಮಿಸಿಬಿಡಲು ಯಾವ ತಂದೆ ತಾಯಿಯೂ ಕ್ಷಮಿಸಲಾರದಂತಹ ದೊಡ್ಡ ತಪ್ಪು. ನಿಮ್ಮ ತಪ್ಪಿನಲ್ಲಿ ಈ ಕಂದನ ಪಾಲಿಲ್ಲ. ಈ ಮಗುವನ್ನು ಮಧ್ಯೆ ತರಬೇಡ. ಅವರು ಕೆಂಗಣ್ಣು ಬೀರಿ ಅಬ್ಬರಿಸಿದಾಗ ಅದೇಕೋ ಮನಸ್ಸಿಗೆ ತುಸು ನೆಮ್ಮದಿ ಆವರಿಸಿತ್ತು ಅವನಿಗೆ. ತನ್ನ ಯೋಜನೆ ಸಫಲವಾಗುವುದರಲ್ಲಿ ಸಂದೇಹವಿಲ್ಲವೆಂದು ಖಾತ್ರಿಯಾಗಿತ್ತು. ಯಾಕಿಲ್ಲ ಮಾವ, ನೀವು ಅವಳನ್ನು ದೂರವಿಡಲು ಕಾರಣವೇ ಈ ಮಗು ಅಲ್ವಾ? ಮದುವೆಯಾಗದೆ ಈ ಮಗುವಿಗೆ ಜನ್ಮ ಕೊಟ್ಟಿದ್ದಕ್ಕೆ ತಾನೇ ನಿಮಗೆ ಅವಳ ಮೇಲೆ ಕೋಪ? ಹೆತ್ತ ಮಗಳನ್ನೇ ಸತ್ತು ಹೋಗಿದ್ದಾಳೆ ಅಂದ್ಕೊಂಡು ಬದುಕುತ್ತಿರುವುದು. ಹಾಗಿದ್ಮೇಲೆ ಈ ತಪ್ಪಿನಲ್ಲಿ ಮಗುವಿನ ಪಾಲೇಕಿಲ್ಲ ಮಾವ? ಅವನ ಮಾತು ಕೇಳಿ ಉತ್ತರಿಸಲು ತೋಚದೆ ನಿಂತು ಬಿಟ್ಟರು ಸದಾನಂದ್. ಆದರೂ ಅವನೆದುರು ಸೋಲಲು ಇಷ್ಟವಿಲ್ಲ. ಮೊಮ್ಮಗುವನ್ನು ಬಿಟ್ಟುಕೊಡಲು ಮನಸ್ಸೊಪ್ಪದು. ಅಂದರೆ ನಿನ್ನ ಪ್ರಕಾರ ಅವಳು ಒಂದು ಮಗುವಿನ ತಾಯಿಯಾಗಿ ಇಷ್ಟು ವರ್ಷ ನಮ್ಮಿಂದ ಸತ್ಯ ಮುಚ್ಚಿಟ್ಟು ನಮಗೆ ಮೋಸ ಮಾಡಿದ್ದನ್ನೆಲ್ಲ ಮರೆತು ಅವಳನ್ನು ಕ್ಷಮಿಸ್ಬಿಡ್ಬೇಕಿತ್ತ? ಅವಳಿಗೆ ನಿಜಕ್ಕೂ ನಮ್ಮ ಮೇಲೆ ಪ್ರೀತಿ ಗೌರವವಿದ್ದರೆ ಇಷ್ಟು ದೊಡ್ಡ ಸತ್ಯವನ್ನು ನಮ್ಮಿಂದ ಮುಚ್ಚಿಡ್ತಿರ್ಲಿಲ್ಲ. ಇನ್ಯಾವತ್ತೂ ಈ ಮನೆಯಲ್ಲಿ ಅವಳ ಹೆಸರು ಯಾರೂ ಹೇಳುವಂತಿಲ್ಲ. ಹೊರಟು ಹೋಗು ಇಲ್ಲಿಂದ ಎಂದರು. ಬಾಯಿ ಮಾತಲ್ಲಿ ಅವಳು ತಮ್ಮ ಪಾಲಿಗೆ ಸತ್ತು ಹೋಗಿದ್ದಾಳೆ ಎಂದರಾದರೂ ಇಷ್ಟು ವರ್ಷ ಮುದ್ದಿನಿಂದ ಸಾಕಿ ಬೆಳೆಸಿದ್ದ ಒಬ್ಬಳೇ ಮಗಳ ಮೇಲೆ ಅಕ್ಕರೆ ಇದ್ದೇ ಇತ್ತು. ಮಗಳ ಮಗುವನ್ನು ಕೈಯಲ್ಲಿ ಹಿಡಿದಾಗ ವಿವರಿಸಲಾಗದ ಮಧುರಾನುಭೂತಿ. ಅದನ್ನು ಅವನೆದುರು ತೋರಗೊಡದೆ ನಟಿಸುತ್ತಿದ್ದರು. ಅವಳಿಗೆ ಮಗು ಇರುವ ವಿಷಯವನ್ನು ನಿಮ್ಮಿಂದ ಮುಚ್ಚಿಟ್ಟಳು ಎಂಬ ಕೋಪ ಅಲ್ವೇ ನಿಮಗೆ? ಆ ಮಗುವಿನ ತಂದೆ ನಾನು. ಇಷ್ಟು ದಿನ ನನ್ನ ಜೊತೆಗೆ ಆ ವಿಷಯವನ್ನು ಹೇಳಿರಲಿಲ್ಲ ಅವಳು. ಅವಳು ಒಂಟಿಯಾಗಿ ಅನುಭವಿಸಿರುವ ನೋವಿನ ಅಂದಾಜು ನಿಮಗಿಲ್ಲ ಅನಿಸುತ್ತೆ ಮಾವ. ಹೆತ್ತ ಮಗುವಿನಿಂದ ದೂರವಿದ್ದು ಒದ್ದಾಡುವ ತಾಯಿಯ ಸಂಕಟ ಅತ್ತೆಗಾದರೂ ಅರ್ಥವಾಗಬೇಕಿತ್ತು. ಮನಸ್ಸಲ್ಲಿ ಅಷ್ಟೆಲ್ಲ ನೋವಿದ್ರೂ ನಿಮ್ಮ ಖುಷಿಗೋಸ್ಕರ ಇಷ್ಟವಿಲ್ಲದ ಮದುವೆಗೂ ಒಪ್ಪಿದ್ದಳು. ಹೌದು, ಅವಳು ಮಾಡಿದ್ದು ತಪ್ಪೆ, ಒಪ್ತೇನೆ. ಆದರೆ ತಾನು ಮದುವೆಯಾಗುವ ಹುಡುಗನಿಂದ ಸತ್ಯ ಮುಚ್ಚಿಟ್ಟು ಅವನಿಗೆ ಮೋಸ ಮಾಡಲಿಲ್ಲ. ತನ್ನ ಜೀವನದಲ್ಲಿ ನಡೆದದ್ದನ್ನೆಲ್ಲ ಹೇಳಿದ್ದಾಳೆ. ಮಾವ, ನೀವೇ ಸ್ವಲ್ಪ ಯೋಚಿಸಿ. ಅವಳ ಜಾಗದಲ್ಲಿ ಯಾರೇ ಇದ್ದಿದ್ರು ಏನು ಮಾಡ್ತಿದ್ರು? ಒಬ್ಬಂಟಿಯಾಗಿ ನೋವುಣ್ಣುವುದು ಎಷ್ಟು ಹಿಂಸೆ ಅನಿಸುತ್ತೆ ಅಲ್ವಾ? ತಂದೆ ತಾಯಿಯಾಗಿ ನೀವು ಅವಳ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಬೇಕಿತ್ತು ಮಾವ. ಮದುವೆಗೂ ಮುಂಚೆಯೂ ನೋವೇ, ಮದುವೆ ಆದ್ಮೇಲೂ ನೋವೇ ಅವಳ ಪಾಲಿಗೆ. ನನ್ನ ಆಶೆಯ ಕಣ್ಣೀರನ್ನು ನೋಡಲು ಕಷ್ಟವಾಗುತ್ತೆ. ಪ್ಲೀಸ್ ಅವಳನ್ನು ಕ್ಷಮಿಸಿ ಮಾತಾಡಿಸಿ. ಅವಳ ಸ್ಥಿತಿಗೆ ನಾನೇ ಕಾರಣ. ನನಗೆ ಏನು ಬೇಕಿದ್ರೂ ಶಿಕ್ಷೆ ಕೊಡಿ, ಆದರೆ ದಯವಿಟ್ಟು ನನ್ನ ಆಶೆಯನ್ನು ನೋಯಿಸಬೇಡಿ ಎಂದು ಕೈ ಮುಗಿದು ಬೇಡಿಕೊಂಡ ಪ್ರಖ್ಯಾತ್. ಆ ದಂಪತಿಗಳ ಮನಸ್ಸು ಒಂದು ಕ್ಷಣ ಚಲಿಸಿ ಹೋಯಿತು. ಅವರಿಬ್ಬರ ಮೇಲೆ ಕೋಪವಿದೆ, ಆದರೂ ಮಗಳೆಂಬ ಕರುಳ ಸಂಬಂಧವನ್ನು ಮರೆತು ಕಠೋರವಾಗಲು ಮನಸ್ಸು ಹಿಂಜರಿಯುತ್ತಿದೆ.
ಮಗಳನ್ನು ಕ್ಷಮಿಸಿಬಿಡಿ ಎಂಬಂತೆ ದೀನವಾಗಿ ಗಂಡನತ್ತ ನೋಡಿದರು ಮಾಧವಿ. ಹೃದಯ ಕರಗಿದ್ದರೂ ಮೊಗದಲ್ಲಿ ಒರಟುತನದ ಸೋಗು ಸದಾನಂದರದ್ದು. ಆಶಿಯನ್ನೇನೋ ಮದುವೆ ಮಾಡಿ ಕಳುಹಿಸಿಬಿಟ್ಟಿದ್ದರು. ಆದರೆ ಅದಾದ ನಂತರ ಜನರು ಕೇಳುವ ನೂರು ಪ್ರಶ್ನೆಗಳಿಗೆ ಉತ್ತರಿಸಲಾರದೆ ಕುಗ್ಗಿ ಹೋಗಿದ್ದರಲ್ಲ, ಒಳಗೊಳಗೆ ತೀರದ ಅವಮಾನ ಅನುಭವಿಸಿದ್ದರಲ್ಲ, ಅದರ ಬಿಸಿ ಇನ್ನೂ ಆರಿದಂತಿಲ್ಲ. ಅವಳ ಮಗು ಸಿಕ್ಕಿದೆ, ನಮಗಿಂತ ಹೆಚ್ಚು ಪ್ರೀತಿಸುವ ಗಂಡ ಸಿಕ್ಕಿದ್ದಾನೆ, ದೊಡ್ಡ ಮನೆ ಸಿಕ್ಕಿದೆ. ಈಗ ನಮ್ಮ ಅವಶ್ಯಕತೆ ಏನಿದೆ ಅವಳಿಗೆ? ನಾವು ಮಾತಾಡಿಸಿದ್ರು ಬಿಟ್ಟರೂ ಒಂದೇ. ಸುಮ್ಮನೆ ಅವಳ ಮೇಲೆ ನಮಗೆ ಕರುಣೆ ಹುಟ್ಟುವಂತೆ ಮಾಡಬೇಡ, ಹೊರಟು ಹೋಗು ಇಲ್ಲಿಂದ ಎಂದರು. ಸುಮ್ಮನೆ ನಕ್ಕನು ಪ್ರಖ್ಯಾತ್. ಅವಳು ನಿಮ್ಮ ಮಗಳು ಮಾವ, ಯಾರ ಮಾತಿನಿಂದಲೋ ನಿಮಗೆ ಅವಳ ಬಗ್ಗೆ ಕರುಣೆ ಹುಟ್ಟಬೇಕಿಲ್ಲ. ನಿಮ್ಮ ಮನಸ್ಸು ಅವಳ ನೋವನ್ನು ಅರಿತುಕೊಂಡರೆ ಸಾಕು. ಅವಳಿಗೆ ಬೇಕಿರುವುದು ನಿಮ್ಮ ಕರುಣೆಯಲ್ಲ ಮಾವ, ನಿಮ್ಮ ಪ್ರೀತಿ. ರಕ್ತ ಸಂಬಂಧವನ್ನು ಕಡಿದುಕೊಂಡು ನಿರಾಳವಾಗಿದ್ದು ಬಿಡುವುದು ಅಷ್ಟು ಸುಲಭವೇ? ನನ್ನ ಮಗ ಅಜ್ಜಿ ತಾತನ ಪ್ರೀತಿಯಿಂದ ವಂಚಿತನಾಗುವುದಿಲ್ಲ. ಯಾಕೆ ಅಂದರೆ ನನ್ನ ಅಪ್ಪ ಅಮ್ಮ ತುಂಬ ಪ್ರೀತಿಯಿಂದ ನೋಡ್ಕೊಳ್ತಿದ್ದಾರೆ ಅವನನ್ನು. ಆದರೆ ನೀವು ಮೊಮ್ಮಗುವಿನ ಪ್ರೀತಿಯಿಂದ ವಂಚಿತರಾಗಬಾರ್ದು ಅಲ್ವೇ? ನಿಮಗೆ ಮಗಳೂ ಬೇಕಿಲ್ಲ, ಮೊಮ್ಮಗುವೂ ಬೇಕಿಲ್ಲ ಅಂದರೆ ಸರಿ, ನಾನು ನಿಮ್ಮನ್ನು ಬಲವಂತ ಮಾಡಲಾರೆ. ಅಕ್ಕರೆ ಬಲವಂತದಿಂದ ಹುಟ್ಟುವುದಿಲ್ಲ ಎಂದವನೇ ಅವರ ತೋಳಲ್ಲಿದ್ದ ಮಗುವನ್ನು ತನ್ನ ತೆಕ್ಕೆಗೆಳೆದುಕೊಂಡನು. ಮೊಮ್ಮಗು ತಮ್ಮ ಕೈಯಿಂದ ಜಾರಿಕೊಳ್ಳುವಾಗ ವಿಚಿತ್ರ ಸಂಕಟವಾಗಿತ್ತು ಅವರಿಗೆ. ಪಪ್ಪ, ಯಾಯು ಇದು? ತನ್ನಪ್ಪನ ತೋಳಿಗೇರುತ್ತಿದ್ದಂತೆ ಮುದ್ದಾಗಿ ಕೇಳಿತ್ತು ಮಗು. ನೀನು ಅವರಿಗೆ ಬೇಡವಾಗಿದ್ದೀಯಾ ಪಾಪು, ಅಮ್ಮ ಮನೆಯಲ್ಲಿ ಕಾಯ್ತಾ ಇದ್ದಾರೆ, ಬಾ ಹೋಗೋಣ ಎಂದು ಮಗುವಿನ ಕೆನ್ನೆಗೆ ಮುತ್ತಿಟ್ಟು, ಮುಂದಿನ ಭಾನುವಾರ ಮನೆಯಲ್ಲಿ ಪಾಪುಗೋಸ್ಕರ ಒಂದು ಪೂಜೆ ಇಟ್ಕೊಂಡಿದ್ದೀವಿ ಮಾವ. ಮೊಮ್ಮಗು ಮೇಲೆ ಅಕ್ಕರೆ ಇದ್ದರೆ, ನಿಮ್ಮ ಮನಸ್ಸು ಬದಲಾಗಿ ಮಗಳನ್ನು ಕ್ಷಮಿಸುವ ನಿರ್ಧಾರ ಮಾಡಿದರೆ ಪೂಜೆಗೆ ಬನ್ನಿ ಎಂದು ಅಲ್ಲಿ ನಿಲ್ಲದೆ ಹೊರಟು ಬಿಟ್ಟನು. ಮಗು ತಿರುತಿರುಗಿ ಅವರನ್ನೇ ನೋಡುತ್ತಿತ್ತು. ಮಾಧವಿ ಅವರಿಗೆ ಕರುಳು ಹಿಂಡಿದಂತಾಯಿತು. ಬಾಗಿಲವರೆಗೂ ಓಡಿ ಬಂದು ಅವರು ಮರೆಯಾಗುವವರೆಗೂ ಅಲ್ಲಿಯೇ ನೋಡುತ್ತಾ ನಿಂತಿದ್ದರು ಮಾಧವಿ. ಅಷ್ಟು ಮುದ್ದಾದ ಮಗುವನ್ನು ಬೀಳ್ಗೊಡಲು ಮನಸ್ಸಿಲ್ಲವಾಗಿತ್ತು. ಕಷ್ಟದಿಂದ ತಡೆ ಹಿಡಿದಿದ್ದ ಕಣ್ಣೀರು ಹೊರಗಿಣುಗಿತು. ರೀ, ಅದು ನಮ್ಮ ಮೊಮ್ಮಗು, ನಮ್ಮ ಆಶಿಯ ಮಗು. ಆಶಿಯ ವಿಚಾರದಲ್ಲಿ ನಮ್ಮ ಮನಸ್ಸು ಕಲ್ಲಾಗುತ್ತಿರುವುದು ಸರಿ ಕಾಣ್ತಿಲ್ಲ. ನಮಗಿರೋದು ಒಬ್ಬಳೇ ಮಗಳು. ಆಗಿದ್ದೆಲ್ಲ ಆಗೋಯ್ತು, ಕ್ಷಮಿಸ್ಬಿಡೋಣ. ಆ ಮಗುವನ್ನು 5 ನಿಮಿಷ ಎತ್ಕೊಂಡಿದ್ದಷ್ಟೇ, ನಮಗೆ ಆ ಮಗುವನ್ನು ಬಿಡಲು ಮನಸ್ಸಾಗ್ತಿಲ್ಲ. ಇನ್ನು ಆಶಿ ಹೆತ್ತ ಮಗುವಿನಿಂದ ಇಷ್ಟು ವರ್ಷ ಹೇಗೆ ದೂರವಿದ್ದಳು? ಅದೆಷ್ಟು ನೋವು ಅನುಭವಿಸಿದ್ದಳೋ. ಸಾಕು ರೀ, ಕ್ಷಮಿಸ್ಬಿಡೋಣ, ನಮಗೆ ಮೊಮ್ಮಗು ಬೇಕು ಎಂದು ಕಣ್ ತೊಡೆದುಕೊಂಡರು. ಅವರ ಮನಸ್ಸು ಭಾರವಾಗಿತ್ತು. ಅದೇಕೋ ಮುಗಿಯದ ದ್ವಂದ್ವ. ಮೌನವಾಗಿ ತಮ್ಮ ಕೋಣೆಗೆ ನಡೆದು ಬಿಟ್ಟರು. ಮಗುವಿಗಾಗಿ ಜೀವ ಕೈಯಲ್ಲಿ ಹಿಡಿದು ಕಾಯುತ್ತಿದ್ದಳು ಆಶಿ. ಇಷ್ಟು ಮುಂಜಾನೆ ಮಗುವನ್ನು ಎಲ್ಲಿಗೆ ಕರೆದುಕೊಂಡು ಹೋದನೋ ಎಂಬ ಭಯ. ಯಾಕೋ ಅವಳ ಮನಸ್ಸೇ ಸರಿಯಿರಲಿಲ್ಲ. ಅವನ ಕಾರಿನ ಸದ್ದಾಗುತ್ತಲೇ ತಕ್ಷಣ ಕಿಟಕಿ ತೆರೆದು ನೋಡಿದಳು. ಮಗುವನ್ನೆತ್ತಿಕೊಂಡು ಕಾರಿನಿಂದ ಕೆಳಗಿಳಿದ ಪ್ರಖ್ಯಾತ್. ತನ್ನ ಕಂದನನ್ನು ಕಾಣುತ್ತಲೇ ಅವಳ ಮನಸ್ಸಿಗೆ ಕೊಂಚ ನೆಮ್ಮದಿಯಾವರಿಸಿತು. ಅವನು ರೂಮಿಗೆ ಬರುತ್ತಲೇ ಓಡಿ ಹೋಗಿ ಮಗುವನ್ನು ತಾನೆತ್ತುಕೊಂಡಳು. ಇಷ್ಟು ಬೆಳಿಗ್ಗೆ ಮಗುನ ಎಲ್ಲಿ ಕರ್ಕೊಂಡು ಹೋಗಿದ್ದೆ? ಅವನು ಏನೂ ತಿಂದಿಲ್ಲ ಅಂತ ಗೊತ್ತು ತಾನೆ?
ಈ ಚಳಿಲಿ ಶೀತ ಆಗಿದ್ರೆ ಸ್ವಲ್ಪನೂ ಬುದ್ಧಿ ಇಲ್ವಾ ನಿಂಗೆ ಎಂದು ರೇಗಿದಳು ಗಂಡನ ಮೇಲೆ. ಚಳಿಯಾದರೆ ಹೀಗೆ ಅಪ್ಕೊಂಡು ಬಿಡ್ತಿದ್ದೆ ನನ್ನ ಮಗನನ್ನ ಎನ್ನುತ್ತಾ ಅವಳ ಸಮೇತ ಮಗುವನ್ನಪ್ಪಿಕೊಂಡನು ತುಂಟ. ಮಗುವನ್ನು ಹಿಡಿದಿದ್ದವಳು ಗಂಡನಿಂದ ಬಿಡಿಸಿಕೊಳ್ಳಲು ಕೊಸರಾಡಿದಳು. ಪ್ರಖ್ಯಾತ್, ಮಗು ಮುಂದೆ ಏನು ಮಾಡ್ತಿದ್ದೀಯಾ? ಬಿಡು ನನ್ನ. ಮತ್ತೆ ಅವನತ್ತ ಕೆಂಗಣ್ಣು ಬೀರಿದಳು ಆಶಿ. ಮಗು ಜೊತೆ ನಿಂಗೂ ಚಳಿ ಆಯ್ತೇನೋ ಅಂತ ಅವನ ತುಂಟತನಕ್ಕೆ ಜಾರುತ್ತಿದ್ದ ಮನಸ್ಸನ್ನು ಕಷ್ಟದಿಂದ ಸ್ಥಿಮಿತದಲ್ಲಿರಿಸಿಕೊಳ್ಳುತ್ತಿದ್ದಳು. ಹಳೆಯ ದಿನಗಳೊಮ್ಮೆ ಅನುಮತಿ ಇಲ್ಲದೆ ಕಣ್ಮುಂದೆ ಸುಳಿದಾಡಿಬಿಡುತ್ತಿದ್ದವು. ಅವನ ತರಲೆಗಳು, ತುಂಟ ಮಾತುಗಳೆಲ್ಲವೂ ನೆನಪಾಗುತ್ತಿದ್ದವು. ನಾನು ಹೇಳಿದ್ನ ನನಗೆ ಚಳಿಯಾಗ್ತಿದೆ ಅಂತ? ಈಗ ಬಿಡ್ತೀಯೋ ಇಲ್ವೋ? ಅವಳ ಮುಖ ಮುನಿಸಿನಿಂದ ಕೆಂಪಾಗುವುದನ್ನೇ ಕಾಣುತ್ತಾ ಯಾವುದೋ ಲೋಕದಲ್ಲಿ ಕಳೆದು ಹೋದಂತೆ ಅವಳ ಮುಖದತ್ತ ಬಾಗಿದನು. ಅಪ್ಪ ಅಮ್ಮನ ಮುದ್ದಾಟಕ್ಕೆ ಭಂಗ ತಂದಿದ್ದು ತುಂಟ ಮಗ. ಅವನ ಕೆನ್ನೆಯನ್ನು ತನ್ನ ಪುಟ್ಟ ಕೈಗಳಿಂದ ಒತ್ತಿ ಹಿಡಿದು, ಪಪ್ಪ ಪಪ್ಪಿ ಬೇಕಾ ಎಂದನು. ಅದೇಕೋ ಆಶಿಗೆ ನಗು ಬಂದು ಬಿಟ್ಟಿತು. ತನ್ನ ಮಗನ ದುಂಡು ಕೆನ್ನೆಗೆ ಅವಳು ತುಟಿಯೊತ್ತಿದರೆ ಅವನ ಮತ್ತೊಂದು ಕೆನ್ನೆಗೆ ಪ್ರಖ್ಯಾತ್ ಮುತ್ತಿಟ್ಟಿದ್ದ. ನಮ್ಮ ಪುಟ್ಟ ಸಂಸಾರ ಕೊನೆಯವರೆಗೂ ಹೀಗೆಯೇ ಇದ್ದು ಬಿಡಲಿ ಎಂದು ಬೇಡಿಕೊಂಡಿತು ಅವನ ಮನ. ಸರಿ, ಎಲ್ಲಿಗೆ ಹೋಗಿದ್ದೆ ಮಗು ಜೊತೆ ಎಂದಳು. ಮಾತಿನಲ್ಲೀಗ ಕಟುತ್ವವಿದ್ದಂತಿರಲಿಲ್ಲ. ನನ್ನ ಹೆಂಡತಿಯ ಖುಷಿಯನ್ನು ಹುಡುಕಿಕೊಂಡು ಹೋಗಿದ್ದೆ ಎನ್ನುತ್ತಾ ತನ್ನ ವಾಚ್ ಬಿಚ್ಚಿಟ್ಟು ಕನ್ನಡಿಯ ಮುಂದೆ ನಿಂತು ಕ್ರಾಪ್ ತೀಡಿಕೊಂಡ. ಅವಳು ಹುಬ್ಬು ಗಂಟಿಕ್ಕಿಕೊಂಡಳು. ನನ್ನ ಖುಷಿಯನ್ನೆಲ್ಲ ಕಿತ್ಕೊಂಡಿದ್ದೀಯಲ್ಲ, ಈಗ ಹುಡುಕುವ ನಾಟಕ ಯಾಕೆ? ನಿನ್ನ ಖುಷಿ ನನ್ನಿಂದ ಹಾಳಾಗಿದೆ ಎನ್ನೋದಾದರೆ ಅದನ್ನು ವಾಪಸ್ ಕೊಡಬೇಕಿರೋದು ನಾನೇ ಅಲ್ವಾ ಆಶಿ? ನನ್ನ ಕೈಲಾದ ಪ್ರಯತ್ನ ನಾನು ಖಂಡಿತ ಮಾಡ್ತೇನೆ. ಅದಕ್ಕೆ ಬದಲಾಗಿ ನಿನ್ನಿಂದ ಏನನ್ನೂ ಅಪೇಕ್ಷಿಸುವುದಿಲ್ಲ ಎಂದು ಕಬೋರ್ಡ್ ತೆರೆದು ಬಟ್ಟೆಗಳನ್ನೆತ್ತಿಕೊಂಡು ಸ್ನಾನದ ಮನೆಗೆ ನಡೆದು ಬಿಟ್ಟನು. ಅವನು ಏನು ಮಾಡ ಹೊರಟಿದ್ದಾನೆಂಬುದರ ಸುಳಿವೇ ಸಿಗಲಿಲ್ಲ ಆಶಿಗೆ. ಅವನ ಮಾತುಗಳು ಒಗಟೆನಿಸಿದವು. ಪಾಪು, ಅಪ್ಪನ ಜೊತೆ ಎಲ್ಲಿಗೆ ಹೋಗಿದ್ದೆ? ಮಗನನ್ನು ಮುದ್ದು ಮಾಡುತ್ತಾ ಅವನಿಂದ ಬಾಯಿ ಬಿಡಿಸಲು ನೋಡಿದಳು. ಅಲ್ಲಿ ಎನ್ನುತ್ತಾ ಉದ್ದಕ್ಕೆ ಕೈ ತೋರಿತು ಮಗು. ನಿಟ್ಟುಸಿರು ಬಿಟ್ಟು ಸುಮ್ಮನಾದಳು. ಅವನಾಗೆ ಹೇಳದ ಹೊರತು ತನ್ನಿಂದ ತಿಳಿದುಕೊಳ್ಳಲು ಸಾಧ್ಯವಿಲ್ಲವೆಂದು ಖಾತ್ರಿಯಾಗಿತ್ತು ಹುಡುಗಿಗೆ. ಅಂದು ಶುಕ್ಲಾ ನಿವಾಸದಲ್ಲಿ ಪೂಜೆ ಇತ್ತು. ಹೂವಿನ ತೋರಣಗಳಿಂದ ಕಂಗೊಳಿಸುತ್ತಿತ್ತು ಮನೆ. ಹಬ್ಬದ ವಾತಾವರಣ ಮನೆಯ ತುಂಬೆಲ್ಲ ಹರಡಿತ್ತು. ಮಗುವನ್ನು ತಯಾರಿ ಮಾಡುವ ಕೆಲಸವನ್ನು ತಾನು ವಹಿಸಿಕೊಂಡಿದ್ದಳು ಮಥುರಾ. ಅವಳಿಗೆ ಅದರಲ್ಲೇನೋ ತೀರದ ಸಂಭ್ರಮ. ಮಗುವಿಗೆ ಸ್ನಾನ ಮಾಡಿಸುತ್ತಾ ತಾನು ಬಟ್ಟೆಯನ್ನೆಲ್ಲ ಒದ್ದೆ ಮಾಡಿಕೊಂಡು ಮಗುವಂತಾಗಿದ್ದವಳನ್ನು ಕಂಡು ನಕ್ಕು ಬಿಟ್ಟ ಪರೀಕ್ಷಿತ್. ಮಥುರಾ, ಏನು ನಿಮ್ಮ ಅವಸ್ಥೆ? ಹೀಗೆ ಬಿಟ್ಟರೆ ಇವತ್ತಿಗೆ ಮಗುವಿನ ಸ್ನಾನ ಮುಗಿಯೋದಿಲ್ಲ. ಮಗು ಜೊತೆ ನೀವು ನೀರಲ್ಲಿ ಆಟ ಆಡ್ತಾ ಕುಳಿತಿದ್ದೀರಾ ಎಂದನು. ತನ್ನ ದೊಡ್ಡಮ್ಮನ ಕೆನ್ನೆಗೆ ಸೋಪಿನ ನೊರೆಯನ್ನು ಮೆತ್ತುತ್ತಾ ಆಟವಾಡುತ್ತಿತ್ತು ಮಗು. ಅರ್ಧದಷ್ಟು ತಾನೂ ನೀರಿನಲ್ಲಿ ನೆಂದು ಹೋಗಿದ್ದಳು ಹುಡುಗಿ. ಬಾಗಿಲ ಬಳಿ ನಿಂತು ಸುಮ್ಮನೆ ಭಾಷಣ ಬಿಗಿಯುತ್ತೀರಾ? ಸ್ವಲ್ಪ ಬಂದು ಸಹಾಯ ಮಾಡಬೇಕು ಅನ್ನೋ ಬುದ್ಧಿನೇ ಇಲ್ಲ ಎಂದು ಮೂತಿ ತಿರುವುತ್ತಾ ಮಗುವಿನ ಪುಟ್ಟ ಹೊಟ್ಟೆಗೆ ಸೋಪು ಉಜ್ಜುವಾಗ ಮಡದಿಯ ಮೇಲೆ ಮುದ್ದುಕ್ಕಿತ್ತವನಿಗೆ. ಸರಿ, ಈಗ ನಾನೇನು ಮಾಡಬೇಕು ಎಂದನು. ಇವನನ್ನು ಬಾತ್ ಟಬ್ನಲ್ಲಿ ಬಿಟ್ಟರೆ ದಿನವೆಲ್ಲ ನೀರಲ್ಲಿ ಆಟ ಆಡ್ತಾನೆ ಇರ್ತಾನೆ. ಬಕೆಟಲ್ಲಿ ಬಿಸಿನೀರಿದೆ, ನೀವು ನೀರು ಹಾಕಿ, ನಾನು ಸ್ನಾನ ಮಾಡಿಸ್ತೇನೆ ಎಂದವಳಿಗೆ ಅದೇಕೋ ಮಗುವಿನ ಕೆಲಸಗಳನ್ನು ಗಂಡನಿಂದ ಮಾಡಿಸುವಾಸೆ. ಅವಳ ಮಾತಿಗೆ ತಲೆಯಾಡಿಸಿ ಹದಗೊಳಿಸಿದ್ದ ಬಿಸಿ ನೀರನ್ನು ಮೆಲ್ಲಗೆ ಮಗುವಿನ ಮೇಲೆ ಸುರಿದನು ಪರೀಕ್ಷಿತ್. ಇಬ್ಬರೂ ಹೇಗೋ ಕಸರತ್ತು ಮಾಡಿ ಮಗುವಿಗೆ ಸ್ನಾನ ಮಾಡಿಸಿದ್ದರು. ತನ್ನ ದೊಡ್ಡಪ್ಪ ದೊಡ್ಡಮ್ಮನಿಗೆ ಬಹಳವೇ ಕಾಟ ಕೊಟ್ಟು ಬಿಟ್ಟಿದ್ದ ತುಂಟ. ಕ್ಷಿತ್, ನೀವು ಮಗುವಿಗೆ ಬಟ್ಟೆ ಹಾಕಿ, ಅಷ್ಟರಲ್ಲಿ ನಾನು ಸ್ನಾನ ಮುಗಿಸ್ಕೊಂಡು ಬರ್ತೇನೆ, ತಡ ಆಗಿದೆ ಎಂದು ತನ್ನ ಬಟ್ಟೆ ತೆಗೆದುಕೊಂಡು ಅವಳು ಸ್ನಾನಕ್ಕೆ ಓಡಿದಾಗ ಪೀಕಲಾಟಕ್ಕಿಟ್ಟುಕೊಂಡಿತು ಪರೀಕ್ಷಿತ್ಗೆ. ಬಂಗಾರದ ಬಣ್ಣದ ಪುಟ್ಟ ಜುಬ್ಬ ತೊಟ್ಟುಕೊಳ್ಳಲು ತುಂಬ ಹಠ ಮಾಡಿಬಿಟ್ಟ ತುಂಟ. ದೊಡ್ಡಪ್ಪ, ಈ ಬತ್ತೆ ಬೇಡ, ಚುಚ್ಚುತ್ತೆ, ಈ ಚಡ್ಡಿ ಚಾಕು ನಂಗೆ ಎಂದು ಮಥುರಾ ತೊಡಿಸಿದ್ದ ಪುಟ್ಟ ಚಡ್ಡಿಯಲ್ಲೇ ನಿಂತು ಹಾಸಿಗೆಯ ಮೇಲೆ ಜಿಗಿಯತೊಡಗಿದ. ಸುಸ್ತಾಗಿ ಬಿಟ್ಟ ಕ್ಷಿತ್. ಛೀ ಪಾಪು, ಈ ಚಡ್ಡಿ ಚೆನ್ನಾಗಿಲ್ಲ. ಇವತ್ತು ನಮ್ಮ ಮನೆಗೆ ತುಂಬ ಜನ ಗೆಸ್ಟ್ ಬರ್ತಾರೆ, ನೀನು ಹೀಗೆ ನಿಂತಿರ್ತೀಯಾ? ಶೇಮ್ ಶೇಮ್. ನೋಡು, ಈ ಹೊಸ ಬಟ್ಟೆ ತುಂಬ ಚೆನ್ನಾಗಿದೆ ಅಲ್ವಾ? ನಿನ್ನ ಪಪ್ಪ ತಂದಿರೋದು, ಇದನ್ನು ಹಾಕೋ ಕಂದ ಎನ್ನುತ್ತಾ ಮುದ್ದು ಮಾಡಿ ಅವನನ್ನು ಒಲಿಸಲು ನೋಡಿದ. ಆದರೆ ಬಗ್ಗಲಿಲ್ಲ ಮಗು. ಬೇಡ ದೊಡ್ಡಪ್ಪ, ಈ ಚಡ್ಡಿನ ಚೂಪಲ್ಲಾಗಿದೆ, ನನಗೆ ಇದೇ ಇಷ್ಟ. ಬೇಬಿ ಕ್ರೀಮ್ ಕೈಗೆ ಮೆತ್ತಿಕೊಂಡು ತನ್ನ ಪುಟ್ಟ ಹೊಟ್ಟೆಗೆ ಬಳಿದುಕೊಂಡನು. ತಲೆ ಚಚ್ಚಿಕೊಂಡ ಪರೀಕ್ಷಿತ್. ಪಾಪು, ಇವತ್ತು ನಾನು, ನೀನು, ದೊಡ್ಡಮ್ಮ ಐಸ್ ಕ್ರೀಮ್ ತಿನ್ನೋಕೆ ಹೋಗೋಣ ಅನ್ಕೊಂಡಿದ್ವಿ. ಆದರೆ ಐಸ್ ಕ್ರೀಮ್ ಶಾಪಲ್ಲಿ ಈ ರೀತಿ ಚಡ್ಡಿ ಹಾಕೊಂಡ್ರೆ ಒಳಗಡೆ ಬಿಡಲ್ವಲ್ಲ, ಏನು ಮಾಡೋದು ಎಂದನು. ಗಲ್ಲದ ಮೇಲೆ ಬೆರಳಿಟ್ಟು ಯೋಚಿಸಿದ ಜಾಣ, ಚಲಿ ನಾನು ಬಲಲ್ಲ, ನೀವೇ ತನ್ನಿ ನನಗೆ ಐಸ್ ಕ್ರೀಮ್ ಎಂದನು. ಅವನ ಬುದ್ಧಿವಂತಿಕೆಯ ಉತ್ತರಕ್ಕೆ ಹುಬ್ಬೇರಿಸಿದ ಕ್ಷಿತ್, ಆದರೆ ಐಸ್ ಕ್ರೀಮ್ ತರುವಷ್ಟರಲ್ಲಿ ಎಲ್ಲ ಮೆಲ್ಟ್ ಆಗಿಬಿಡುತ್ತಲ್ಲ, ಹೇಗೆ ತಿಂತೀಯ ನೀನು ಎಂದನು. ಈಗ ಐಸ್ ಕ್ರೀಮ್ ಆಸೆಯಿಂದ ಆ ಬಟ್ಟೆ ತೊಡದೆ ಬೇರೆ ದಾರಿಯೇ ಇಲ್ಲವಾಗಿತ್ತು ಮುದ್ದು ಕಂದನಿಗೆ. ಚಲಿ, ಶಾಪಿಂದ ಬಂದಮೇಲೆ ಈ ಬಟ್ಟೆ ತೆಗೆದು ಬಿತ್ತೀನಿ ದೊಡ್ಡಪ್ಪ ಎಂದಿತು. ಅವನಿಗೀಗ ತಲೆಯ ಮೇಲಿನ ಭಾರವೊಂದು ಇಳಿದಂತಾಗಿತ್ತು. ಹಾಂ ಸರಿ ಸರಿ, ನೀನು ಜಾಣ ಮರಿ ಅಲ್ವಾ, ಈಗ ಈ ಬಟ್ಟೆ ಹಾಕು ಎಂದು ಬಟ್ಟೆಯನ್ನು ಮಗುವಿಗೆ ತೊಡಿಸಿ ಹೆಂಡತಿ ಹೇಳಿದ್ದ ಕೆಲಸವನ್ನು ಅಚ್ಚುಕಟ್ಟಾಗಿ ಮುಗಿಸಿದ್ದ. ತನ್ನ ದೊಡ್ಡಪ್ಪ ದೊಡ್ಡಮ್ಮನನ್ನು ಹೆಚ್ಚು ಹಚ್ಚಿಕೊಂಡಿದ್ದ ಮಗು ಜಾಸ್ತಿ ತಕರಾರು ಮಾಡದೆ ಅವನಿಂದ ರೆಡಿ ಮಾಡಿಸಿಕೊಂಡಿತ್ತು. ತಿಳಿ ಹಸಿರು ಬಣ್ಣದ ರೇಷ್ಮೆ ಸೀರೆಯಲ್ಲಿ ಮಿಂಚುತ್ತಿದ್ದಳು ಆಶಿ. ಮದುವೆಯಾದ ಮೇಲೆ ಮೊದಲ ಬಾರಿ ಗಂಡನ ಮನೆಯಲ್ಲೊಂದು ಪೂಜೆ ನಡೆಯುತ್ತಿದೆ, ಅದು ತನ್ನ ಮಗುವಿನ ಒಳಿತಿಗಾಗಿ. ಹಾಗಾಗಿ ತಾನೇ ಮುಂದೆ ನಿಂತು ಮುತುವರ್ಜಿಯಿಂದ ಪೂಜೆಗೆ ಬೇಕಾದ ತಯಾರಿ ಮಾಡುತ್ತಿದ್ದಳು ಆಶಿ. ಅವಳು ಅಷ್ಟು ಲವಲವಿಕೆಯಿಂದಿರುವುದನ್ನು ಎಷ್ಟೋ ದಿನಗಳ ನಂತರ ಕಂಡ ಪ್ರಖ್ಯಾತ್ ಮನಸ್ಸು ಮುದಗೊಂಡಿತ್ತು. ಸದಾ ಅವಳನ್ನು ಹೀಗೆಯೇ ಕಾಣುವಾಸೆ ಅವನಿಗೆ. ಅಂದು ರೇಷ್ಮೆ ಪಂಚೆ ಅಂಗಿಯಲ್ಲಿ ಮದುಮಗನಂತೆ ತಯಾರಾಗಿದ್ದ ಪ್ರಖ್ಯಾತ್. ಮಗ ಸೊಸೆಯ ಜೋಡಿಯನ್ನು ಕಂಡು ಅದೆಷ್ಟು ಬಾರಿ ಕಣ್ಣಲ್ಲೇ ದೃಷ್ಟಿ ತೆಗೆದಿದ್ದರೋ ಕಲ್ಯಾಣಿ. ಪೂಜೆಗೆಲ್ಲವೂ ಅಣಿಯಾಗಿತ್ತು. ಪ್ರಖ್ಯಾತ್, ಪಾಪು ಎಲ್ಲೋ? ಪೂಜೆಗೆ ಎಲ್ಲವೂ ಸಿದ್ಧವಾಗಿದೆ, ನೀವು ಮೂವರು ಕುಳಿತುಕೊಳ್ಳಬೇಕು ಎಂದರು ಕಲ್ಯಾಣಿ. ಅಷ್ಟರಲ್ಲಿ ಮಗುವನ್ನು ಹಿಡಿದು ಬಂದ ಮಥುರಾ ಅವನನ್ನು ಪ್ರಖ್ಯಾತ್ಗೆ ಒಪ್ಪಿಸಿದ್ದಳು. ತನ್ನಣ್ಣನತ್ತ ತಿರುಗಿ, ಏನು ರೆಡಿ ಮಾಡಿಸಿಕೊಳ್ಳಲು ತುಂಬ ಕಾಟ ಕೊಟ್ಬಿಟ್ಟ ಅನ್ಸುತ್ತೆ ನನ್ನ ಮಗ ಎಂದು ನಕ್ಕನು. ಹ್ಞೂ, ಅಷ್ಟಕ್ಕೂ ಅವನಿಗೆ ಯಾರ ಬುದ್ಧಿ ಬಂದಿರೋದು ಹೇಳು? ಇನ್ನೊಬ್ಬರಿಗೆ ಕಾಟ ಕೊಡುವುದೇ ಮುಗಿಯುವುದಿಲ್ಲ ಅಪ್ಪ ಮಗನಿಗೆ ಎಂದು ಅವನು ಗೊಣಗಿದಾಗ ಕಿಸಕ್ಕನೆ ನಕ್ಕು ಬಿಟ್ಟಳು ಮಥುರಾ. ಅದಕ್ಕೆ ನಿಮಗೆ ಮುಂದೆ ತುಂಬ ಕಷ್ಟ ಇದೆ. ಎಷ್ಟು ಜಾಣಮರಿ ನನ್ನ ಮಗ. ನಿಮ್ಮ ಗಂಡನಿಗೆ ಇವನನ್ನೇ ಸಂಭಾಳಿಸುವುದು ಕಷ್ಟ ಅಂದರೆ ಮುಂದೆ ಹೇಗೋ ಎಂದವನ ಮಾತಿನಲ್ಲಿದ್ದ ತುಂಟತನ ತಕ್ಷಣಕ್ಕೆ ಹೊಳೆಯಲಿಲ್ಲ ಹುಡುಗಿಗೆ. ಆದರೆ ಅದನ್ನರ್ಥ ಮಾಡಿಕೊಂಡ ಕ್ಷಿತ್, ಮೊದಲು ನೀನು ಪೂಜೆಗೆ ಕೂತ್ಕೋ, ಈಗಾಗಲೇ ತಡವಾಗಿದೆ ಎಂದು ಮಾತು ಮರೆಸಿಬಿಟ್ಟ. ಪ್ರಖ್ಯಾತ್, ಆಶಿ ಹಾಗೂ ಮಗು ಮೂವರೂ ಪೂಜೆಗೆ ಕುಳಿತುಕೊಂಡರು. ಪುರೋಹಿತರು ಮಂತ್ರೋಚ್ಚಾರಣೆಯ ಜೊತೆಗೆ ಪೂಜೆ ಮಾಡುತ್ತಿದ್ದರೆ ಅವನ ಕಣ್ಣುಗಳು ಪದೇ ಪದೇ ಬಾಗಿಲಿನತ್ತ ಹೊರಳುತ್ತಿತ್ತು. ಅದನ್ನು ಗಮನಿಸಿದ ಆಶಿಗೆ ಅವನು ಯಾರಿಗಾಗಿಯೋ ಕಾಯುತ್ತಿರುವನೆಂದು ತಿಳಿದು ಹೋಗಿತ್ತು. ಪೂಜೆಯ ಕಡೆ ಗಮನ ಕೊಡದೆ ಆ ಕಡೆ ಯಾಕೆ ನೋಡ್ತಿದ್ದೀಯಾ? ಯಾರಾದರೂ ಬರೋದಿತ್ತಾ ಎಂದಳು. ಹೌದು, ತುಂಬ ಮುಖ್ಯವಾದವರು ಬರಬೇಕಿತ್ತು ಎಂದವ ಮತ್ತೊಮ್ಮೆ ಅತ್ತಲೇ ಕಣ್ಣಾಡಿಸಿದ. ಅವಳು ಹೆಚ್ಚೇನೂ ಹೇಳದೆ ಸುಮ್ಮನುಳಿದಳು. ಕೆಲ ಸಮಯದ ಬಳಿಕ ತನ್ನ ಭುಜದಿಂದ ಅವಳ ಭುಜಕ್ಕೊತ್ತಿದನು. ಏನು ಎಂಬಂತೆ ಕೋಪದಿಂದ ಅವನನ್ನೇ ದುರುಗುಟ್ಟಿದಳು ಆಶಿ. ಬಾಗಿಲಿನತ್ತ ನೋಡೆಂದು ಅವನು ಕಣ್ಸನ್ನೆ ಮಾಡಿದಾಗ ತಿರುಗಿ ನೋಡಿದಳು. ಒಂದು ಕ್ಷಣ ತಾನು ಕಾಣುತ್ತಿರುವುದು ಕನಸೇನೋ ಎನ್ನಿಸಿಬಿಟ್ಟಿತು ಹುಡುಗಿಗೆ. ಅಪ್ಪ, ಅಮ್ಮ ಎಂದು ಉದ್ಗರಿಸುತ್ತಾ ಎದ್ದು ನಿಂತವಳ ಕಣ್ಣಾಲಿಗಳು ತುಂಬಿ ಬಂದಿದ್ದವು. ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.